ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾದಂಥ ಜನ್ಮಾಷ್ಟಮಿ ಅಂದರೆ ಶ್ರೀಕೃಷ್ಣನ ಜನ್ಮದಿನವನ್ನು ಬಹಳ ಮಹತ್ವ ಹಾಗೆ ಪ್ರಾಮುಖ್ಯತೆಯಿಂದ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗೆಯೇ ಈ ವರ್ಷ ಇದು ಶ್ರೀಕೃಷ್ಣ ಪರಮಾತ್ಮನ ಐದು ಸಾವಿರದ ಇನ್ನೂರ ಐವತ್ತೊಂದನೇ ಜನ್ಮದಿನದ ಒಂದು ವಾರ್ಷಿಕೋತ್ಸವವಾಗಿದೆ. ಹಾಗಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪೂಜಾ ಸಮಯ ಏನು, ಹಾಗೆ ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು ಮತ್ತು ಉಪವಾಸವನ್ನು ಹೇಗೆ ಆಚರಣೆ ಮಾಡಬೇಕು, ಇದೆಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಹೇಳೋದಾದರೆ, ಸಾಮಾನ್ಯವಾಗಿ ಕೇಳೋದು ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ಬೋದಾ, ಹಾಗೆ ಏಕಾದಶಿಯನ್ನು ಎಲ್ಲರೂ ಆಚರಣೆಯನ್ನು ಮಾಡ್ಬೋದಾ, ಹಾಗೆ ಗುರುರಾಯರ ಒಂದು ಆರಾಧನೆಯನ್ನು ಎಲ್ಲರೂ ಕೂಡ ಮಾಡ್ಬೋದಾ ಅಂತ ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ರೀತಿ ಕೂಡ ಇರುತ್ತೆ. ನಾವು ಮಾಧವರಲ್ಲ, ಆದರೂ ಕೂಡ ಶ್ರೀಕೃಷ್ಣನನ್ನು ಆರಾಧನೆಯನ್ನು ಮಾಡೋಕ್ಕೆ, ಹಾಗೆ ಏಕಾದಶಿ ವ್ರತಗಳನ್ನು ಮಾಡೋಕ್ಕೆ ಮತ್ತು ರಾಯರನ್ನು ಆರಾಧನೆ ಮಾಡೋಕ್ಕೆ ಇದ್ಯಾವ ಒಂದು ಅಂದರೆ ಜಾತಿ ಮತ ಏನೂ ಇಲ್ಲದೆ ಎಲ್ಲರೂ ಅಂದರೆ ಮನುಷ್ಯನಾಗಿ ಹುಟ್ಟಿದಂತಹ ಎಲ್ಲರೂ ಕೂಡ ತಪ್ಪದೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಹಾಗೆ ಶ್ರೀಕೃಷ್ಣ ಪರಮಾತ್ಮನನ್ನು ಆರಾಧನೆಯನ್ನು ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಕೆಲವೊಂದು ವೇದ ಮಂತ್ರಗಳಾಗಿರ್ಬೋದು, ಹಾಗೆ ಅವರು ಕಟ್ಟುನಿಟ್ಟಾದಂಥ ಒಂದಿಷ್ಟು ಒಂದು ಕ್ರಮಗಳು. ಯಾಕಂದರೆ ನಾವು ಅಂದರೆ ಮಾಮೂಲಿ ಜನರು ಏನಿರ್ತೀವಿ, ನಾವು ಮಾಂಸಾಹಾರವನ್ನು ಸೇವನೆಯನ್ನು ಮಾಡಬಹುದು ಅಥವಾ ಕೆಲವೊಂದು ಆಚರಣೆಗಳನ್ನು ನಾವು ಮಾಡದೇ ಇರ್ಬೋದು. ಇಂತಹ ಒಂದು ಕೆಲಸಗಳೇನಿರುತ್ತೆ ಆ ವೇದ ಪಠಣಗಳಿಗೆ ಅದು ಅಷ್ಟು ಸೂಕ್ತವಲ್ಲ ಅಂತ ಹೇಳಿ ಅಂತಹ ಒಂದು ಆಚರಣೆಗಳನ್ನು ಮಾಡೋಕ್ಕೆ ಬರಲ್ಲ. ಅದನ್ನು ಬಿಟ್ಟರೆ ನಾವು ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ರೀತಿಯಲ್ಲಿ ವೇದಾಂತಗೋ ಬ್ರಾಹ್ಮಣ ಸ್ಯಾತ್ ಕ್ಷತ್ರಿಯೋ ವಿಜಯೀ ಭವೇತ್ ವೈಶ್ಯೋ ಧನ ಸಮೃದ್ಧ ಸ್ಯಾತ್ ಶೂದ್ರ ಸುಖಮವಾಪ್ನುಯಾತ್ ಅಂತ. ಅಂದರೆ ವಿಷ್ಣು ಸಹಸ್ರನಾಮವನ್ನು ಬ್ರಾಹ್ಮಣನು ಪ್ರತಿನಿತ್ಯ ಪಠಣೆಯನ್ನು ಮಾಡೋದ್ರಿಂದ ವೇದಾಂತದ ಜ್ಞಾನವನ್ನು ಸಾಧಿಸ್ತಾರೆ, ಹಾಗೆ ಕ್ಷತ್ರಿಯರು ವಿಜಯವನ್ನು ಸಾಧಿಸ್ತಾರೆ, ಇನ್ನು ವೈಶ್ಯರು ವ್ಯಾಪಾರಿಗಳು ಶ್ರೀಮಂತರಾಗ್ತಾರೆ, ಹಾಗೆ ಶೂದ್ರ ಸುಖಂ ವಾಪ್ನುಯಾತ್ ಅಂದರೆ ಶೂದ್ರರು ಸಂತೋಷವನ್ನು ಸಾಧನೆಯನ್ನು ಮಾಡ್ತಾರೆ ಅಂತ. ಹಾಗಾಗಿ ಎಲ್ಲರೂ ಕೂಡ ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡ್ಬೋದು, ಹಾಗೆ ವಿಷ್ಣುವಿನ ಆರಾಧನೆಯನ್ನು ಮಾಡಬಹುದು. ಅದೇ ರೀತಿ ವರಮಹಾಲಕ್ಷ್ಮಿ ಆಚರಣೆಯ ಪದ್ಧತಿ ಮೊದಲು ಇರಲಿಲ್ಲ, ಅಂದರೆ ಎಲ್ಲರ ಮನೆಯಲ್ಲೂ ಇರಲಿಲ್ಲ. ಆದರೆ ಈಗ ಒಂದು ಈಗ ಸಮಾಜದ ಬೆಳವಣಿಗೆ ಅನುಸಾರವಾಗಿ ಎಲ್ಲರ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಆಚರಣೆಯನ್ನು ಮಾಡೇ ಮಾಡ್ತೀವಿ. ಪದ್ಧತಿ ಇರಲಿ ಇಲ್ಲದೇ ಇರಲಿ, ಇದನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ಬೋದು ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಅದೇ ಪ್ರಕಾರವಾಗಿ ಏಕಾದಶಿ ವ್ರತ ಆಗಿರಬಹುದು ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರಬಹುದು, ತಪ್ಪದೇ ಎಲ್ಲರೂ ಕೂಡ ಆಚರಣೆಯನ್ನು ಮಾಡಬೇಕಾಗತ್ತೆ. ಹೆಚ್ಚಾಗಿ ಏನೂ ಇಲ್ಲ ಅಂದರೂ ಕೂಡ ಅವತ್ತಿನ ದಿನ ಶ್ರೀಕೃಷ್ಣನಿಗೆ ತುಳಸಿ ದಳವನ್ನು ಇಟ್ಟು ನಿಮ್ಮ ಕೈಲಿ ಏನು ನೈವೇದ್ಯ ಆಗುತ್ತೆ ಅದನ್ನು ಸಮರ್ಪಣೆಯನ್ನು ಮಾಡಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಮೂರು ಬಾರಿ ಹೇಳೋದ್ರಿಂದ ನಿಮ್ಮ ಒಂದು ಜನ್ಮದಲ್ಲಿ ಆಗಿರ್ಬೋದು, ಜನ್ಮಾಂತರ ಒಂದು ಪಾಪಗಳಾಗಿರ್ಬೋದು, ಅಥವಾ ಏನೇ ಒಂದು ಕರ್ಮಗಳಾಗಿದ್ರೂ ಕೂಡ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿನೂ ಕೂಡ ಅಷ್ಟೇ, ನಿಮ್ಮಲ್ಲಿ ಆಚರಣೆ ಇರಲಿ ಇಲ್ಲದಿರಲಿ, ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಶ್ರೀಕೃಷ್ಣನಿಗೆ ನಿಮ್ಮ ಸಂತಾನ ಅಥವಾ ನಿಮ್ಮ ಸಂತತಿ ಅಥವಾ ನಿಮ್ಮ ಕುಲ ಉದ್ಧಾರ ಆಗಬೇಕು ಅಂದರೆ ಶ್ರೀಕೃಷ್ಣನ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ತಪ್ಪದೇ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಎಲ್ಲರೂ ಕೂಡ ಶ್ರೀಕೃಷ್ಣನ ಆರಾಧನೆಯನ್ನು ಮಾಡೋಣ. ಹಾಗಿದ್ರೆ ನಾವು ಮೊದಲು ಯಾವ ಒಂದು ಶುಭ ಸಮಯದಲ್ಲಿ ಹಾಗೆ ಯಾವ ಒಂದು ಮುಹೂರ್ತದಲ್ಲಿ ಶ್ರೀಕೃಷ್ಣನ ಒಂದು ಜನ್ಮಾಷ್ಟಮಿ ಆಚರಣೆಯನ್ನು ಮಾಡಬೇಕು, ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಅಷ್ಟಮಿ ತಿಥಿಯೆಂದು ರೋಹಿಣಿ ನಕ್ಷತ್ರ ಇದ್ದರೆ ಅದನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಕರಿತೀವಿ. ಹಾಗೆ ಶ್ರೀಕೃಷ್ಣನು ಇದೇ ರೀತಿಯಲ್ಲಿ ಅಂದರೆ ಅಷ್ಟಮಿ ತಿಥಿಯಂದು ರೋಹಿಣಿ ನಕ್ಷತ್ರದಲ್ಲೇ ಜನನವಾಗಿರೋದು. ಹಾಗೆ ರೋಹಿಣಿ ನಕ್ಷತ್ರ ಶ್ರೀಕೃಷ್ಣನ ಜನ್ಮ ನಕ್ಷತ್ರ. ಹಾಗಾಗಿ ಈ ನಕ್ಷತ್ರ ಅಷ್ಟಮಿ ತಿಥಿ ಇದ್ದು ರೋಹಿಣಿ ನಕ್ಷತ್ರ ಇಲ್ಲ ಅಂದರೆ ಅದನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ತಗೊಳ್ಳೋಕ್ಕಾಗಲ್ಲ. ಹಾಗಾಗಿ ಈ ಬಾರಿ ಇಪ್ಪತ್ತಾರನೇ ತಾರೀಕು ಅಷ್ಟಮಿ ತಿಥಿ ಇದ್ದು ರೋಹಿಣಿ ನಕ್ಷತ್ರವೂ ಕೂಡ ಇರೋದ್ರಿಂದ ನಾವು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಅಂದರೆ ಸೋಮವಾರ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ತಿಥಿ ಹಾಗೂ ಸಮಯವನ್ನು ನೋಡಿದ್ರೆ ಹಾಗೆ ನಕ್ಷತ್ರವನ್ನು ನೋಡಿಕೊಂಡ್ರೆ ಅಷ್ಟಮಿ ತಿಥಿ ಪ್ರಾರಂಭ ಆಗೋದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೇ ಅಷ್ಟಮಿ ತಿಥಿ ಪ್ರಾರಂಭ ಆಗೋಗುತ್ತೆ. ಹಾಗೆ ಅಷ್ಟಮಿ ತಿಥಿ ಮುಕ್ತಾಯ ಆಗೋದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಅಂದರೆ ಮಧ್ಯರಾತ್ರಿ ಎರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅಷ್ಟಮಿ ತಿಥಿಯೊಂದಿಗೆ ರೋಹಿಣಿ ನಕ್ಷತ್ರ. ಹಾಗಾಗಿ ರೋಹಿಣಿ ನಕ್ಷತ್ರ ಪ್ರಾರಂಭ ಆಗೋದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನದ ವೇಳೆ ಅಂದರೆ ಮೂರು ಐವತ್ತೈದರ ನಂತರ ಪ್ರಾರಂಭ ಆಗುತ್ತೆ. ಹಾಗೆ ರೋಹಿಣಿ ನಕ್ಷತ್ರ ಮುಕ್ತಾಯ ಆಗೋದು ಮೂರು ಗಂಟೆ ಮೂವತ್ತೆಂಟು ನಿಮಿಷ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು. ಹಾಗಾಗಿ ನಮಗೆ ಕರೆಕ್ಟಾಗಿ ಅಂದರೆ ಪೂಜೆಯನ್ನು ಮಾಡೋಕ್ಕೆ ಸಮಯ ಯಾವ ಸಮಯವನ್ನು ನಾವು ನೋಡ್ಕೊಳ್ಬೇಕು ಅಂದರೆ ಮೂರು ಐವತ್ತೈದರ ನಂತರನೇ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಾಮಾನ್ಯವಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ನಾವು ಮಧ್ಯರಾತ್ರಿಯೇ ಒಂದು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗೆ ಮಧ್ಯರಾತ್ರಿಯೇ ಅರ್ಘ್ಯವನ್ನು ಕೊಡಬೇಕಾಗುತ್ತೆ.
ಯಾರಿಗೆ ಮಧ್ಯರಾತ್ರಿ ಆಗಲ್ಲ ಅವರು ಈ ರೋಹಿಣಿ ನಕ್ಷತ್ರ ಹಾಗೆ ಅಷ್ಟಮಿ ತಿಥಿ ಎರಡನ್ನೂ ಕೂಡ ನೋಡಿಕೊಂಡು ಮೂರು ಐವತ್ತೈದರ ಮೇಲೆ ನೀವು ಸಂಜೆಯ ಒಂದು ಶುಭ ಮುಹೂರ್ತಗಳನ್ನು ನೋಡಿಕೊಂಡು ಕೃಷ್ಣನಿಗೆ ಪೂಜೆಯನ್ನು ಮಾಡಿಕೊಂಡು ನೀವು ಉಪವಾಸವನ್ನು ಮಾಡೋದಿದ್ದರೆ ಬೆಳಗ್ಗೆಯಿಂದನೇ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಬೆಳಗ್ಗೆಯಿಂದನೇ ಉಪವಾಸವನ್ನು ನೀವು ಇದ್ದು ಸಂಜೆ ವೇಳೆ ಪೂಜೆಯನ್ನು ಮಾಡಿಕೊಂಡು ದೇವರಿಗೆ ಅಂದರೆ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಟ್ಟು, ಕೆಲವರಿಗೆ ಯಾರಿಗೆ ಆಗಲ್ಲ ಅವರು ಬೇಕಾದರೆ ಪೂಜೆಯನ್ನು ಮುಗಿಸಿ ತಿಂಡಿಯ ರೀತಿಯಲ್ಲಿ ಏನೇನಾದರೂ ತೆಗೆದುಕೊಂಡು ಬೆಳಗ್ಗೆ ಪಾರಣೆಯನ್ನು ಮಾಡ್ಕೊಳ್ಬಹುದು. ಉಪವಾಸಕ್ಕೆ ಹೇಗೆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕು ಅಂದರೆ, ಬೆಳಗ್ಗೆ ಮೊದಲು ನೀವು ಹೇಗೆ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀರಾ ಅದೇ ರೀತಿಯಲ್ಲಿ ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ನಿಮ್ಮ ಮನೆ ದೇವರ ಹತ್ರ ಹಾಗೆ ವಿಘ್ನೇಶ್ವರನ ಹತ್ರ ಮೊದಲು ಕೇಳಿಕೊಂಡು ನೀವು ನಾನಿವತ್ತು ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ಉಪವಾಸವನ್ನು ಇರ್ತಿದ್ದೀನಿ ಅಂತ ಹೇಳಿ ಲಕ್ಷ್ಮೀನಾರಾಯಣರನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಉಪವಾಸದ ಪ್ರಾರಂಭವನ್ನು ಮಾಡಿಕೊಳ್ಬೇಕು. ನಂತರ ಮುಖ್ಯ ಒಂದು ಪೂಜೆ, ಕೃಷ್ಣನಿಗೆ ಮುಖ್ಯ ಪೂಜೆ ಬಂದು ನಿಶಿತಾ ಪೂಜೆ ಅಂದರೆ ಮಧ್ಯರಾತ್ರಿ ಪೂಜೆ ಮಾಡೋದು ಬಹಳ ಶ್ರೇಷ್ಠ. ಯಾರಿಗೆ ಆಗಲ್ಲ ಅವರು ಈಗ ಹೇಳುವಂಥ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಬನ್ನಿ ಸಂಜೆ ವೇಳೆ ಇರುವಂಥ ಪೂಜೆಯ ಮುಹೂರ್ತವನ್ನು ನೋಡೋಣ. ಯಾರಿಗೆ ನಿಶಿತಾ ಮುಹೂರ್ತ ಅಂದರೆ ಮಧ್ಯರಾತ್ರಿ ಪೂಜೆ ಮಾಡಲು ಆಗಲ್ಲ ಅವರು ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಗೋಧೂಳಿ ಮುಹೂರ್ತ ಹಾಗೆ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಇದೆ. ಹಾಗೆ ಸರ್ವಾರ್ಥ ಸಿದ್ಧಿ ಯೋಗ ಬಂದು ಮೂರು ಗಂಟೆ ಐವತ್ತೈದು ನಿಮಿಷ ಅಂದರೆ ಮಧ್ಯಾಹ್ನನೇ ಪ್ರಾರಂಭ ಆಗುತ್ತೆ. ಹಾಗೆ ಬೆಳಗಿನ ಜಾವ ಅಂದರೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಐದು ಗಂಟೆ ಐವತ್ತೇಳು ನಿಮಿಷದವರೆಗೂ ಕೂಡ ಸರ್ವಾರ್ಥ ಸಿದ್ಧಿ ಯೋಗನೇ ಇರುತ್ತೆ. ಹಾಗಾಗಿ ನಾವು ಜನ್ಮಾಷ್ಟಮಿಯನ್ನು ಸರ್ವಾರ್ಥ ಸಿದ್ಧಿ ಯೋಗದಲ್ಲೇ ನಾವು ಪೂಜೆಯನ್ನು ಮಾಡ್ಕೊಳ್ತಿದ್ದೀವಿ ಈ ಬಾರಿ. ಹಾಗಾಗಿ ಗೋಧೂಳಿ ಮುಹೂರ್ತದ ಪ್ರಕಾರವಾಗಿ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ನಾವು ಒಂದು ಕೃಷ್ಣನ ಪೂಜೆಯನ್ನು ಅಥವಾ ಕೃಷ್ಣನ ಸ್ಥಾಪನೆಯನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ಪಂಚಾಂಗದ ಪ್ರಕಾರ ನಿಶಿತಾ ಮುಹೂರ್ತ ಅಂದರೆ ಕೃಷ್ಣನಿಗೆ ಅಂದರೆ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡೋಕ್ಕೆ ಇರುವಂತಹ ಮುಹೂರ್ತವನ್ನು ನೋಡಿದ್ರೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತೈದರವರೆಗೂ ಕೂಡ ನಿಶಿತಾ ಮುಹೂರ್ತ ಇರುತ್ತೆ. ಈ ಮುಹೂರ್ತದಲ್ಲಿ ನೀವು ಶ್ರೀಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೂಡ ಕೊಡಬಹುದು. ಇನ್ನು ಉಪವಾಸವನ್ನು ಯಾವಾಗ ಮುಕ್ತಾಯವನ್ನು ಮಾಡಬಹುದು ಅಂತ ಅಂದರೆ, ಕೆಲವರು ಪಾರಣೆಯನ್ನು ಪೂಜೆಯನ್ನು ಮುಗಿಸಿದ ನಂತರ ಅಂದರೆ ನಿಶಿತಾ ಮುಹೂರ್ತ ಏನು ಕೊನೆಗೊಳ್ಳುತ್ತೆ ಅದರ ನಂತರನೇ ಪಾರಣೆಯನ್ನು ಮಾಡ್ಕೊಳ್ತಾರೆ. ಕೆಲವರು ಅವತ್ತು ರಾತ್ರಿ ಬಿಟ್ಟು ಬೆಳಗಿನ ಜಾವ ಪಾರಣೆಯನ್ನು ಮಾಡ್ಕೊಳ್ತಾರೆ. ಈ ಬಾರಿ ನೋಡಿದ್ರೆ ನೀವು ಬೆಳಗಿನ ಜಾವ ಒಂದು ಪಾರಣೆಯನ್ನು ಮಾಡ್ಕೊಳ್ತೀವಿ ಅಂತಂದರೆ ಐದು ಗಂಟೆ ಮೂವತ್ತೆಂಟು ನಿಮಿಷದಕ್ಕೆ ಒಂದು ಪಾರಣೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಪಾರಣೆ ಅಂದರೆ ನಿಮಗೆ ಗೊತ್ತು, ಏಕಾದಶಿಲಿ ನೀವು ಯಾವ ರೀತಿ ಪಾರಣೆಯನ್ನು ಮಾಡ್ಕೊಳ್ತೀರಾ ಆ ಸಮಯಕ್ಕೆ ಅದೇ ರೀತಿಯಲ್ಲೇ ಇವಾಗಲೂ ಕೂಡ ಅಷ್ಟೇ ಕೃಷ್ಣ ಜನ್ಮಾಷ್ಟಮಿಗೂ ಕೂಡ ಪಾರಣೆ ಸಮಯದಲ್ಲಿ ಅನ್ನದ ಪ್ರಸಾದವನ್ನೆಲ್ಲ ಮಾಡಿಕೊಂಡು ದೇವರಿಗೆ ಒಂದು ಪೂಜೆಯನ್ನು ಮಾಡಿಕೊಂಡು ನೀವು ಪಾರಣೆಯನ್ನು ಮಾಡ್ಕೊಳ್ಬಹುದು.
ಇನ್ನು ಕೃಷ್ಣನಿಗೆ ಹೇಗೆ ಪೂಜೆಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಯಾವ ಒಂದು ಸಂಕಲ್ಪ ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತ ನೋಡಿದ್ರೆ, ಕೈಯಲ್ಲಿ ತುಳಸಿ ಮತ್ತು ಅಕ್ಷತೆ ಹಾಗೆ ನಾಣ್ಯ ಮತ್ತು ಬಟ್ಟಲಡಿಕೆಯನ್ನು ಕೈಯಲ್ಲಿಟ್ಕೊಂಡು ಶುಭ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಜಂಬೂದ್ವೀಪೆ ಭರತಖಂಡೆ ಭರತವರ್ಷೆ ಶ್ವೇತವರಾಹಕಲ್ಪೆ ವೈವತ್ಸವ ಮನ್ವಂತರೆ ಶ್ರೀ ಶಾಲಿವಾಹನ ಶಕೆ ಶ್ರೀ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರೆ ಸರ್ವಾರ್ಥ ಸಿದ್ಧಿಯೋಗೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಮನೋವಾಂಛಿತ ಫಲವಾಪ್ತ್ಯರ್ಥಂ ಬ್ರಹ್ಮಜ್ಞಾನ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣಃ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಧ್ಯಾನ ಶ್ರೀ ಗೋಪಾಲಕೃಷ್ಣ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ನೀವು ಉದ್ಧರಣೆಯಲ್ಲಿ ನೀರನ್ನು ತೆಗೆದುಕೊಂಡು ನೀವು ಸಂಕಲ್ಪಕ್ಕೆ ನೀರನ್ನು ಬಿಡಬೇಕಾಗುತ್ತೆ. ಇದಿಷ್ಟು ಕೂಡ ಸಂಕಲ್ಪದ ಮಂತ್ರ, ಅಂದರೆ ಕೃಷ್ಣ ಜನ್ಮಾಷ್ಟಮಿ ಎಂದು ಹೇಳಬೇಕಾದ ಸಂಕಲ್ಪ ಮಂತ್ರ ಆಗಿದೆ. ನಿಮಗೆ ಇದಿಷ್ಟು ಹೇಳೋಕ್ಕೆ ಗೊತ್ತಾಗಲಿಲ್ಲ ಅಂದರೆ ಕನಿಷ್ಠ ಪೂರ್ವೋಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಮನೋವಾಂಛಿತ ಫಲವಾಪ್ತ್ಯರ್ಥಂ ಬ್ರಹ್ಮಜ್ಞಾನ ಸಿದ್ಧ್ಯರ್ಥಂ ಶ್ರೀ ಕೃಷ್ಣ ಪರಬ್ರಹ್ಮ ಪೂಜನಾಂ ಕರಿಷ್ಯೆ ಅಂತ ಹೇಳ್ಕೊಂಡ್ರು ಕೂಡ ಸಾಕು. ಇದನ್ನು ಕೂಡ ಮಂತ್ರವನ್ನು ಕೂಡ ಹಾಕಿದ್ದೀನಿ. ನಿಮಗೆ ಯಾವುದು ಸುಲಭ ಆಗುತ್ತೆ ಆ ಮಂತ್ರವನ್ನು ಹೇಳ್ಕೊಳ್ಳಿ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಗೆ ಕೃಷ್ಣನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಕೃಷ್ಣನಿಗೆ ಯಾವ ಒಂದು ನೈವೇದ್ಯಗಳನ್ನು ಇಡಬೇಕು ಮತ್ತು ಅರ್ಘ್ಯಕ್ಕೆ ಅರ್ಘ್ಯ ಕೊಡಬೇಕಾದ್ರೆ ಹೇಳುವಂಥ ಮಂತ್ರ ಯಾವುದು ಮತ್ತು ಹೇಗೆ ಅರ್ಘ್ಯವನ್ನು ಕೊಡಬೇಕು ಮತ್ತು ತಪ್ಪದೆ ಯಾವ ಒಂದು ವ್ರತಕಥೆಯನ್ನು ಅಂದರೆ ಕೃಷ್ಣ ಜನ್ಮಾಷ್ಟಮಿಯ ಕಥೆಯನ್ನು ಕೇಳಬೇಕು, ಎಲ್ಲದರ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.